ಎಕರೆಗೆ ನೂರು ಟನ್ ಕಬ್ಬು ಪಡಿಬಹುದಾ? ಹೌದು ರೈತರೆ, ಪಡಿಬಹುದು. ಇದನ್ನ ಸಾಬೀತುಪಡಿಸಿ ಹಲವಾರು ರೈತರು ಮಾದರಿ- ಮಾದರಿಯಾಗಿದ್ದಾರೆ. ಸೊ ಹಾಗಾಗಿ ಅವರು ಯಾವ ತರಹ ಒಂದು ತಾಂತ್ರಿಕತೆಗಳನ್ನ ಅಳವಡಿಸಿಕೊಂಡ್ರು, ಯಾವೆಲ್ಲ ವಿಜ್ಞಾನಿಗಳ ಜೊತೆಗೆ ಸಂವಾದ ಮಾಡಿ ಅವರ ವೈಜ್ಞಾನಿಕ ಸಲಹೆಯನ್ನು ಪಡೆದುಕೊಂಡ್ರು, ಇವೆಲ್ಲಾ ಮಾಹಿತಿಗಳು ನಮ್ಮ ಎಲ್ಲಾ ರೈತ ಬಾಂಧವರಿಗೂ ತಿಳಿದಿ ತಿಳಿಲಿ ಅಂತ ಹೇಳಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಸೆಪ್ಟೆಂಬರ್ ನಲ್ಲಿ ನಡೆಯುವಂತಹ ಕೃಷಿ ಮೇಳದಲ್ಲಿ ಕಬ್ಬು ಬೆಳೆಗಾರ ರೈತರಿಗಾಗಿಯೇ ವಿಶೇಷ ಒಂದು ಕಾರ್ಯಾಗಾರವನ್ನ ಆಯೋಜಿಸಿದ್ದಾರೆ. ಎಕರೆಗೆ ನೂರು ಟನ್ ಕಬ್ಬು ಆ, ಹೊಸ ತಾಂತ್ರಿಕತೆಗಳು ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಹದಿಮೂರನೇ ತಾರೀಕು ಕೃಷಿ ಮೇಳದ ಮೊದಲನೆಯ ದಿನ ಕೃಷಿ ವಿಶ್ವವಿದ್ಯಾಲಯದ ಆ, ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಈ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ನಿಮಗೆ ಯಾರೆಲ್ಲ ಸಂಪನ್ಮೂಲ ವ್ಯಕ್ತಿಗಳಾಗಿ ಸಿಗ್ತಾರಂದ್ರೆ, ಮೊದಲನೆಯದಾಗಿ ಸಂಕೇಶ್ವರದ ಕಬ್ಬು ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಎಸ್ ನೂಲಿ ಅವರು ಹಾಗೂ ಕೆಎಲ್ಇಯ ಕೆವಿಕೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಮಂಜುನಾಥ್ ಚೌರಡ್ಡಿ ಅವರು ಮತ್ತು ವಿಶೇಷವಾಗಿ ಎಕರೆಗೆ ನೂರು ಟನ್ ಕಬ್ಬು ಬೆಳೆದಂತಹ ಸಾಧನೆಗೈದಂತಹ ರೈತರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ವಿಜ್ಞಾನಿಗಳ ಒಂದು ವೈಜ್ಞಾನಿಕ ಸಲಹೆ ಹಾಗೂ ರೈತರ ಒಂದು ಅನುಭವವನ್ನ ಪಡೆದುಕೊಳ್ಬಹುದು. ಹಾಗಾಗಿ ಕರ್ನಾಟಕದ ಎಲ್ಲಾ ರೈತರು ಈ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳ್ರಿ. ಧನ್ಯವಾದಗಳು.